ಒಟಿಟಿ ವೇದಿಕೆಗಳಲ್ಲಿ ಅಶ್ಲೀಲ ದೃಶ್ಯ ಸಿನಿಮಾಗಳ ಪ್ರಸಾರಕ್ಕೆ ಈಗ ಮೂಗುದಾರ ಹಾಕ್ತಿದ್ದಾರೆ. ಉಲ್ಲು, LFTT, ಈ ದೇಸಿ ಫ್ಲಿಕ್ಸು, ಬಿಗ್ ಶಾಟ್ ಸೇರಿ ಹಲವು ಒಟಿಟಿ ವೇದಿಕೆಗೆ ಸದ್ಯ ಬ್ಯಾನ್ ಬಿಸಿ ಮುಟ್ಟಿದೆ. ಸದ್ಯ ಬೆತ್ತಲೆ, ಅಶ್ಲೀಲ, ಮಾದಕ ಹಾಗೂ ಅಸಹ್ಯಕರ ದೃಶ್ಯಾವಳಿಗಳಿಗೆ ಅದನ್ನ ಪ್ರಸಾರ ಮಾಡೋದಕ್ಕೆ ಸದ್ಯ ಬ್ರೇಕ್ ಹಾಕುವಂತ ಕೆಲಸಕ್ಕೆ ಸರ್ಕಾರ ಮುಂದಾಗ್ತಿದೆ. ಯುವ ಜನತೆಯನ್ನೇ ಗುರಿಯಾಗಿಸಿಕೊಂಡು ಇಂಥದ್ದೊಂದು ವಿಡಿಯೋ ಮಾಡುವಂತ ವಿಚಾರಕ್ಕೆ ಈಗ OTT ಇರ್ಬೋದು, ಮೊಬೈಲ್ಗಳಲ್ಲಿ ಲಭ್ಯವಾಗುವಂತ ವೆಬ್ಸೈಟ್ಗಳು ಯಾವ್ಯಾವ್ದಿದೆ ಎಲ್ಲದಕ್ಕೂ ಬ್ರೇಕ್ ಹಾಕುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಹದಿ ಹರಿಯದವರಲ್ಲಿ ಅಕ್ರಮ ಲೈಂಗಿಕತೆ ಅದನ್ನ ಪ್ರಚೋದಿಸುವಂತ OTTಗಳು ಯಾವ್ಯಾವ್ದಿದ್ದಾವಲ್ಲ, ಅತ್ಯಾಚಾರ, ಅಸಭ್ಯ ವಿಡಿಯೋ ಚಿತ್ರೀಕರಣಕ್ಕೆ ಪ್ರಚೋದಿಸುವ ವೇದಿಕೆಗಳನ್ನ, ಮತ್ತೊಂದು ಕಡೆ ಕೌಟುಂಬಿಕ ವಾತಾವರಣವನ್ನೇ ಹಾಳು ಮಾಡುವಂತ OTT ವೇದಿಕೆಗಳಿಗೆ ಕಡಿವಾಣ ಹಾಕಲಾಗಿದೆ. ಸದ್ಯ ಒಟ್ಟು 19 ವೆಬ್ಸೈಟು, 10 ಆ್ಯಪ್ಗಳಿಗೆ ಸರ್ಕಾರ ನಿರ್ಬಂಧವನ್ನ ಹೇರಿದೆ. 57 ಸಾಮಾಜಿಕ ಜಾಲತಾಣ ಖಾತೆಗಳು, 18 OTT ವೇದಿಕೆ ಪ್ಲಾಟ್ಫಾರ್ಮ್ಸ್ಗಳನ್ನ ಬ್ಯಾನ್ ಮಾಡಿ ಕೇಂದ್ರ ಮಾಹಿತಿ ತಂತ್ರಜ್ಞಾನ ಸಚಿವಾಲಯದಿಂದ ಈಗ ಕ್ರಮಕ್ಕೂ ಮುಂದಾಗಿದ್ದಾರೆ. ಆಕ್ಚುಲಿ ಇದು ಯಾವಾಗಲೂ ತೆಗೆದುಕೊಳ್ಬೇಕಾಗಿದ್ದಂಥ ನಿರ್ಧಾರ ಸ್ವಲ್ಪ ತಡವಾದರೂ ತೆಗೆದುಕೊಂಡಿದ್ದಾರೆ. ಓಟಾಗಿರುವಂತ ಈಗ ಈ ಬ್ಯಾನ್ ಆಗಿರುವಂತ OTT ವೇದಿಕೆಗಳು ಯಾವುದು ಅನ್ನೋದನ್ನ ನೋಡ್ತಾ ಹೋದ್ರೆ ಕ್ಯೂಕಟ್ ಅಡ್ಡ, ರ್ಯಾಬಿಟ್ಟು, ಎಕ್ಸ್ಟ್ರಾ ಮೂಡು, ಕಿಕೋ ಫ್ಲಿಕ್ಸು, ಎಕ್ಸ್ ಪ್ರೈಮು ಇವೆಲ್ಲ OTT ಪ್ಲಾಟ್ಫಾರ್ಮ್ಸ್ಗಳು. ನ್ಯೂ ಫ್ಲಿಕ್ಸು, ಪ್ರೈಮ್ ಪ್ಲೇ, ನೋಡಿ ಹೆಸರು ನೋಡಿ ಒಂದೊಂದ್ರದ್ದು ಹೆಂಗೆಂಗಿದೆ ಅಂತ. ಇದು ಕೌಟುಂಬಿಕ ವಾತಾವರಣವನ್ನು ಹಾಳು ಮಾಡ್ತಾ ಇದೆ. ಅಶ್ಲೀಲತೆ ಜೊತೆಲಿ ಮಾದಕ ವಸ್ತುಗಳು, ಈ ರೀತಿಯಾಗಿ ಅನೈತಿಕ ಚಟುವಟಿಕೆಗಳಿಗೆ ಪ್ರೇರಣೆ ಕೊಡೋದು ಯೂತ್ಗಳನ್ನ, ಯುವ ಜನತೆಯನ್ನ ಈ ಕಂಪ್ಲೀಟ್ ಅವರ ಮೈಂಡ್ ವಾಶ್ ಮಾಡುವಂತ ಕೃತ್ಯ ಆಗ್ತಿತ್ತು. ಹಾಗಾಗಿ ಅಶ್ಲೀಲತೆಯನ್ನ ಪ್ರಚೋದನೆ ಮಾಡುವಂತ ಇಂಥ OTT platforms, ಆ್ಯಪ್ಸ್ಗಳಿಗೆ ಸದ್ಯ ಸರ್ಕಾರ ಬ್ರೇಕ್ ಹಾಕುವಂತ ಕೆಲಸ ಮಾಡಿದೆ. ಕ್ಯೂಕಟ್ ಅಡ್ಡ, ರ್ಯಾಬಿಟ್ಟು, ಟ್ರೈಫ್ಲೆಕ್ಸು, ಹೀಗೆ ಎಕ್ಸ್ಟ್ರಾ ಮೂಡು, ಬೆತ್ತಲೆ, ಅಶ್ಲೀಲ, ಅಸಹ್ಯಕರ ಕಂಟೆಂಟ್ಗಳನ್ನ ಪ್ರಮೋಟ್ ಮಾಡಿ ಅದರಲ್ಲೂ ಕೂಡ ಬಹಳ ಅತಿ ಚಿಕ್ಕ ವಯಸ್ಸಿನವರಿಗೆ ಪ್ರೇರೇಪಣೆಯನ್ನ ಕೊಡುವಂತ ಆ್ಯಪ್ಗಳೇನಿದೆಯಲ್ಲ ಎಲ್ಲದಕ್ಕೂ ಸರ್ಕಾರ ಬ್ರೇಕ್ ಆಗ್ತಿದೆ. ಡ್ರೀಮ್ಸ್ ಫಿಲ್ಮ್ಸು, ನಿಯಾನು, XVIP, ಮೂಡೆಕ್ಸು, ಬೇಷರಾಮ್ಸ್, ಹೆಸರು ನೋಡಿ ಒಂದೊಂದ್ರದ್ದು, ಹಂಟರ್ಸು, ಹಾಟ್ ಶಾಟ್ಸ್, ಈ VIP, ಜೊತೆಯಲ್ಲಿ ಫಂಗಿ ಕ್ಯೂಕಟ್ ಅಡ್ಡ, ಹೀಗೆ ಹಲವು ಪ್ಲಾಟ್ಫಾರ್ಮ್ಸ್ಗಳಿಗೆ ಸರ್ಕಾರ ಬ್ರೇಕ್ ಹಾಕುವಂತ ಕೆಲಸಕ್ಕೆ ಮುಂದಾಗಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿಲೀಪ್, ನಿಜವಾಗ್ಲೂ ಕೂಡ ಸರ್ಕಾರದ ಈ ಕ್ರಮ ತಡವಾಗಾದ್ರೂ ಕೂಡ ಅತಿ ಬೇಗವಾಗಿ ಮಾಡಿದ್ದಾರೆ. ಸದ್ಯ ಯಾವೆಲ್ಲ ಆ್ಯಪ್ಗಳಿಗೆ ಕಡಿವಾಣ ಹಾಕ್ತಿದ್ದಾರೆ, ಇದರ ಮುಖ್ಯ ಉದ್ದೇಶ ಏನು ಅಂತ?
ಅಖಿಲೇಶ್, ಏನಂದ್ರೆ ಈ ಒಂದು ಸಾಮಾಜಿಕ ಜಾಲತಾಣಗಳೇನಿದೆ, ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಮತ್ತೆ ಇನ್ಸ್ಟಾಗ್ರಾಮ್ ಮೂಲಕ ಒಂದು ಯುವ ಜನತೆಯನ್ನ ಸೆಳೆಯೋದು. ಅಂದ್ರೆ ಕೇವಲ ಒಂದು 20ರಿಂದ 30 ಸೆಕೆಂಡ್ಗಳ ಕಾಲ ಒಂದು ಅಶ್ಲೀಲವಾದಂತಹ ಮಾದಕ ದೃಶ್ಯಾವಳಿಗಳನ್ನ ಅದರಲ್ಲಿ ತೋರಿಸಿ, ನಿಮ್ಗೆ ಹೆಚ್ಚಿನ ಇದೇ ರೀತಿಯ ದೃಶ್ಯಾವಳಿಗಳು ಬೇಕಾದ್ರೆ, ಇದಕ್ಕಿಂತ ಹೆಚ್ಚು ಮಾದಕವಾದ ದೃಶ್ಯಾವಳಿಗಳು ಬೇಕಾದ್ರೆ ನಮ್ಮ ಈ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆಫರ್ನ ಒಡ್ತಾರೆ. ಆ ರೀತಿಯಾದಂಥ ಆಫರ್ನ ಒಡ್ಡಿ ಆ ಒಂದು ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡ ನಂತರ ಅದಕ್ಕೊಂದಷ್ಟು ಸಬ್ಸ್ಕ್ರಿಪ್ಷನ್ ಫೀ ಅಂತ ಇರುತ್ತೆ. ಮತ್ತೆ ಆ ಒಂದು ವೇದಿಕೆಗಳಲ್ಲಿ ಕೇವಲ ಅಶ್ಲೀಲವಾಗಿರೋಂಥದ್ದೇ ಕೆಲವು ರೇಪ್ ದೃಶ್ಯಗಳನ್ನಿರ್ಬೋದು, ಇನ್ನು ಕೆಲವು ಅಶ್ಲೀಲವಾದಂಥ ದೃಶ್ಯಗಳು, ಅಕ್ರಮ ಸಂಬಂಧದ ದೃಶ್ಯಗಳು, ಅವನ್ನೇ ಪ್ರಸಾರ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈ OTT ವೇದಿಕೆಗಳು ಸಿದ್ಧವಾಗಿದ್ವು. ಇವೆಲ್ಲವೂ ಕೂಡ ಸಾಮಾಜಿಕ ಜಾಲತಾಣಗಳ ಮೂಲಕ ಯುವ ಜನತೆಯನ್ನ ಮೊದಲಿಗೆ ತಮ್ಮ ಆ್ಯಪ್ಗಳಿಗೆ ಸೆಳೆಯುವಂತ ಕೆಲಸ ಮಾಡ್ತಿದ್ವು. ಜೊತೆಗೆ ವೆಬ್ಸೈಟ್ಗಳನ್ನು ಕೂಡ ಮಾಡ್ಕೊಂಡಿದ್ರು ಈ ಒಂದು ಅಶ್ಲೀಲವಾದಂಥ ದೃಶ್ಯಗಳನ್ನ ಪ್ರಸಾರ ಮಾಡೋದಕ್ಕೆ. ಇವೆಲ್ಲವನ್ನ ಗಮನಿಸಿದಂತ ಕೇಂದ್ರ ಸರ್ಕಾರ ಒಟ್ಟು 19 ವೆಬ್ಸೈಟ್ಗಳನ್ನ ಮತ್ತು 10 ಆ್ಯಪ್ಗಳನ್ನ ನಿರ್ಬಂಧ ಮಾಡಿದ್ದೇವೆ. ಜೊತೆಗೆ ಈ ಒಂದು ವೆಬ್ಸೈಟ್ ಮತ್ತು ಆ್ಯಪ್ಗಳು ಮತ್ತೆ 18 OTT ವೇದಿಕೆಗಳೇನಿದಾವೆ ಇವೆಲ್ಲವೂ ಸೇರಿ ಒಟ್ಟು 57 ಸಾಮಾಜಿಕ ಜಾಲತಾಣ ಖಾತೆಗಳನ್ನ ಮಾಡ್ಕೊಂಡಿದ್ವು. ಅದು ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಎಲ್ಲದರಲ್ಲೂ ಈ ಒಂದು ಖಾತೆಗಳನ್ನ ಮಾಡ್ಕೊಂಡಿದ್ವು. ಅವೆಲ್ಲದರ ಸಮಗ್ರ ಮಾಹಿತಿಯನ್ನ ಕೇಂದ್ರ ಮಾಹಿತಿ ಮತ್ತೆ ತಂತ್ರಜ್ಞಾನ ಸಚಿವಾಲಯ ಸಂಗ್ರಹ ಮಾಡಿ ಇವಾಗ ಒಟ್ಟಾರೆ ಕ್ರಮ ಕೈಗೊಂಡಿದ್ದಾವೆ. ಮತ್ತೆ ಈ ಬ್ಯಾನ್ ಆದ OTT ವೇದಿಕೆಗಳ ಹೆಸರೇ ಒಂಥರ ಚಿತ್ರ ವಿಚಿತ್ರವಾಗಿದ್ದಾವೆ. ಒಂದು ಉಲ್ಲು ಅಂತೆ, ALTT ಅಂತೆ, Desi Flix, Big Shots, Dream Film, Neon X VIP, Moodex, Besharam, Ovi, Mojiflix, Yasma, Hunters, Hot Shot, Fuji, Cut Cut Adda, Rabbit, Triflix, ಈ ತರ ಎಷ್ಟೊಂದು ವೇದಿಕೆಗಳಿದಾವೆ. ಮತ್ತೆ ಇದು ಸರ್ಕಾರ ಪಟ್ಟಿ ಮಾಡಿರೋ ವೇದಿಕೆಗಳು, ಇದಲ್ಲದೆ ಬೇರೆ ಇನ್ನೆಷ್ಟು ವೇದಿಕೆಗಳಿದಾವೆ ಅಂತ ಗೊತ್ತಿಲ್ಲ. ಸಾಮಾನ್ಯವಾಗಿ ಎಲ್ಲರೂ ಬಳಸೋಂಥದ್ದು ಅಮೆಜಾನ್ ಪ್ರೈಮು, ನೆಟ್ಫ್ಲಿಕ್ಸು, ಹಾಟ್ಸ್ಟಾರ್ ಆ ಥರ ವೇದಿಕೆಗಳು ಇದೆ. ಅದು ಸಾರ್ವತ್ರಿಕವಾಗಿ ಎಲ್ಲ ಕಡೆ ಬಳಕೆಯಲ್ಲಿರೋದು. ಆದ್ರೆ ಈ ವೇದಿಕೆಗಳು, ಈ ಒಂದು ಪ್ಲಾಟ್ಫಾರ್ಮ್ಗಳೇನಿದ್ದಾವೆ, ಇವು ಕೇವಲ ಅಶ್ಲೀಲ ದೃಶ್ಯಗಳ ಪ್ರಸಾರಕ್ಕೆ ಅಂತಾನೆ ಸೀಮಿತವಾಗಿದ್ವು. ಇವೆಲ್ಲವಕ್ಕೂ ಇವಾಗ ಕೇಂದ್ರ ಸರ್ಕಾರ ಒಂದೇ ಸತಿ ಗದಾಪ್ರಹಾರ ಮಾಡಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಮಾಹಿತಿಗೆ.